ಅಟೆಂಡ್ ಮಾಡಿದ್ದೀರಾ. ಈಗೇನು ಎಲ್ಲರೂ ಕೂಡ ಡಾಕ್ಟರ್ ಭಾಗೀರಥಿ ಗುರುಮಾ ಅವರ ಬಗ್ಗೆ ಹೇಳಿದ್ದಾರೆ. ನಿಮ್ಮ ಅನುಭವ ಕೂಡ ಆಗಿದೆ. ನಾವು ಈ ಒಂದು 2.5 ವರ್ಷದಲ್ಲಿ ಸುಮಾರು 2 ವಾರ, 3 ವಾರ, 1 ತಿಂಗಳಿನ ಯೋಗ ಶಿಬಿರವನ್ನು ಕೂಡ ಮಾಡಿದ್ವಿ. ಬಟ್ ಈಗ ಅವ್ರಿಗೆ ಟೈಮ್ ಇಲ್ಲ, ಆದ್ರೂ ಕೂಡ ಇರುವ ಸಮಯದಲ್ಲೇ 3 ದಿವಸಗಳ ಯೋಗಾಭ್ಯಾಸವನ್ನ ಮಾಡಿಸಿದ್ದಾರೆ. ಅದನ್ನ ನಿಮ್ಮ ಅನುಭವದ ಮಾತಿನಿಂದನೇ ಕೇಳಿದರೆ ಯಾವ ರೀತಿಯ ವಿಶಿಷ್ಟವಾಗಿ ಇತ್ತು ಅಂತ ಅಂತೂ ಹೇಳ್ಬೋದು. ನಿಮ್ಮೆಲ್ಲರಿಗೂ ಇಷ್ಟು ದಿವಸದ ಯೋಗ ಕ್ಲಾಸಸ್ ಅನ್ನ ಕೂಡ ನಾವು ಅಟೆಂಡ್ ಮಾಡಿದ್ದೇವೆ. ಬಟ್ ಇದು ತುಂಬಾ ವಿಶಿಷ್ಟವಾಗಿ ಇತ್ತು ಅನ್ನೋದನ್ನ ನೀವೆಲ್ಲರೂ ಒಪ್ಕೊಳ್ತೀರಾ ಅಂತ ಅನ್ಕೊಂಡಿದೀನಿ. ನಿಮ್ಮ ಮಾತುಗಳಲ್ಲಿ ಕೂಡ ಅದನ್ನ ಸ್ಪಷ್ಟಪಡಿಸಿದ್ದೀರಾ. ಬಟ್ ನಾನು ಹೇಳೋದೇನಂತ ಹೇಳಿದ್ರೆ, ಈಗ ನಾವು ನಿಮ್ಮೆಲ್ಲರನ್ನ ಕರೆಸಿದ್ದೇವೆ. 3 ದಿವಸ ಯೋಗ ಶಿಬಿರವನ್ನ ಹೇಳ್ಕೊಟ್ಟಿದ್ದಾರೆ. ಅವರಿಗಾಗ್ಲೇ ಅವರ ಮಾತಿನಲ್ಲಿ ಪ್ರಸ್ತುತಪಡಿಸಿದ್ರು. ಪ್ರಕಾಶು ಹೇಳಿದ್ದಾರೆ ಅವರ ಸಾಧನೆಯ ಬಗ್ಗೆ, ಅವರ ಜೀವನನೇ ಯೋಗ ಆಗಿರುವ ಬಗ್ಗೆ. ನೀವೆಲ್ಲರೂ ಕೂಡ ನಿಮ್ಮ ಜೀವನದಲ್ಲಿ ಆರೋಗ್ಯಯುತವಾದ ಒಂದು ಬ್ಯಾಲೆನ್ಸ್ಡ್ ಲೈಫ್ ಅನ್ನ ಲೀಡ್ ಮಾಡಬೇಕು ಅಂದ್ರೆ ಈ ಯೋಗದ ಅಗತ್ಯತೆ ಬಹಳ ಇದೆ. ಹಿಂದೆ ಇಷ್ಟು ದಿನ ಮಾಡಲಿಲ್ಲ, that is okay. But ನಿಮ್ಮೆಲ್ಲರಲ್ಲಿ ನನ್ನ ರಿಕ್ವೆಸ್ಟ್ ಏನಂದ್ರೆ, ಇನ್ನು ಮುಂದೆ 100% ನೀವೆಲ್ಲರೂ ಕೂಡ ಯೋಗವನ್ನ ಮಾಡಬೇಕು. ಅದಲ್ಲದೆ ಈಗಾಗಲೇ ಹೇಳಿದ್ದಾರೆ, 5:30 to 6:30 every day ಅವರು ಆನ್ಲೈನ್ ಯೋಗ ಕ್ಲಾಸಸ್ ಅನ್ನ ಮಾಡ್ತಾ ಇದ್ದಾರೆ. ಈಗ ಕಮ್ಯುನಿಕೇಶನ್ ಇದೆ, ಟೆಕ್ನಾಲಜಿ ತುಂಬಾ ಮುಂದೆ ಹೋಗಿದ್ದೀವಿ. ದಯವಿಟ್ಟು ನೀವೆಲ್ಲರೂ ಕೂಡ ಅದರ ಸದುಪಯೋಗ ಪಡ್ಕೊಳ್ಬಹುದು. ಹಾಗಾಗಿ ನೀವೆಲ್ಲರೂ ಇಚ್ಛೆ ಪಟ್ರೆ ಇನ್ನು ನಮ್ಮ ಈಗ ಹಾಲನ್ನು ಕೂಡ ಸಮುದಾಯ ಭವನ ಇದೆ ನಮ್ದು, ಕಲ್ಯಾಣ ಸಮುದಾಯ ಭವನ, ಅಲ್ಲಿ ನಾನು ಸಪರೇಟ್ ಸ್ಕ್ರೀನ್ ಅನ್ನ ಹಾಕಿಸಿ ನಿಮ್ಮೆಲ್ಲರ ಅಭ್ಯಾಸಕ್ಕೆ ಕೂಡ ಹಾಕ್ಲಿಕ್ಕೆ ಆಗ್ತದೆ. ಹಾಗಾಗಿ ಅಟ್ಲೀಸ್ಟ್ ಇಲ್ಲಿ ಬಂದವರು ಎಷ್ಟು ಜನ ಇನ್ 1 ತಿಂಗಳು 2 ತಿಂಗಳವರೆಗೆ ಬರಕ್ಕೆ ರೆಡಿ ಇದ್ದೀರಾ? ಕೈ ಎತ್ತಿ ನೋಡೋಣ. ಇಷ್ಟು ಹ್ಯಾಂಡ್ಸ್ ಇದಾವೆ. ಅಟ್ಲೀಸ್ಟ್ ಏನಾಗ್ಬಿಡುತ್ತೆ, ನೀವು ಮನೇಲಿ ಆದ್ರೆ ಇಷ್ಟು ಮೋಟಿವೇಶನ್ ಇಂದ ಮಾಡಕ್ಕೆ ಆಗಲ್ಲ. 1 ದಿವಸ ಮಾಡ್ತೀರಾ, 2 ದಿವಸ ಮಾಡ್ತೀರಾ ಮ್ಯಾಕ್ಸ್. ಅಟ್ಲೀಸ್ಟ್ 5-6 ವರ್ಷ, 10-6 ವರ್ಷಗಳಿಂದ ಮಾಡ್ಕೊಂಡು ಬಂದವರು ಮಾಡ್ತಾರೆ. ಬಟ್ ನಿಮ್ಗೆ ಇನ್ನೂ ಅಷ್ಟು ಪ್ರಾಕ್ಟೀಸ್ ಇಲ್ಲ. ಈಗಾಗ್ಲೇ ನಮ್ಮವರೊಬ್ರು ಹೇಳಿದ್ರು, ಅವ್ರ ಹೆಸರೇನ್ ಹೇಳಿದ್ರಲ್ಲ, ನನ್ಗೆ ಶುಗರ್ ಕಡಿಮೆ ಆಗಿದೆ ಅಂತ, ನಮ್ ಕರ್ಬಸಪ್ಪ ಅವರು.
ಅಂದ್ರೆ ನಿಮ್ಗೆ ರಿಸಲ್ಟ್ಸ್ ಖಂಡಿತ ಮೆಜರ್ ಮಾಡ್ಕೊಂಡ್ರೆ ಗೊತ್ತಾಗ್ತದೆ. That is the power of yoga. Power yoga ಅಲ್ಲ, that is the power of power yoga. ಹಾಗಾಗಿ ಇಷ್ಟು ದಿವಸ ನೀವು ಏನು ಯೋಗವನ್ನ ಮಾಡ್ತಾ ಇದ್ರಿ, ಇವತ್ತು ಯೋಗ ಅಷ್ಟೇ ಮಾಡ್ಲಿಲ್ಲ. ಇದು ಒಂಥರ ಯಾಕೆ ನಾನು ವಿಶಿಷ್ಟವಾಗಿ ಇತ್ತು ಅಂತ ಹೇಳಿದ್ರೆ, ಆ ಯೋಗದಲ್ಲಿ ಧ್ಯಾನ ಇತ್ತು, ನಿಮ್ಮ ಉಸಿರಾಟವನ್ನ ಅಬ್ಸರ್ವ್ ಮಾಡ್ತಾ ಇರೋದೇ ಜ್ಞಾನ ಆಗಿತ್ತು. ಯೋಗದ ಜೊತೆಗೆ ಅವರು ಹೀಲಿಂಗ್ ಕೂಡ ಮಾಡ್ತಾರೆ. ಅಂದ್ರೆ ನಿಮ್ಮ ಅರ್ಥದಲ್ಲಿ ಅರ್ಥೈಸ್ಕೋಬೇಕು ಅಂದ್ರೆ ನಿಮ್ಮಲ್ಲಿರುವಂತಹ ಎಷ್ಟೊಂದು ಕಾಯಿಲೆಗಳು ಹೀಲ್ ಆಗೋದೇ ಹೀಲಿಂಗ್ ಪವರ್ ಆಫ್ ಯೋಗ ಅಂತ ಹೇಳ್ತಾರೆ. ಹಾಗಾಗಿ ನೀವೆಲ್ಲರೂ ಕೂಡ ನಾಳೆಯಿಂದ ಪ್ರಕಾಶ್ ಅವ್ರ ಲಿಂಕ್ ಕೊಡ್ತಾರೆ, 5ವರೆಗೆ ನಿಮ್ಗೆ ಕೂಡ ಆಪ್ಷನ್ ಇಲ್ಲ, ನಿಮ್ದು ಅಟೆಂಡೆನ್ಸ್ ಇರ್ತದೆ. ಸೊ ಎಲ್ಲರೂ ಬರ್ತಾರೆ, ಇನ್ನೊಂದ್ ಸ್ವಲ್ಪ ಮೋಟಿವೇಶನ್ ಮಾಡೋಣ. ಅವರ ಫ್ಯಾಮಿಲಿ ಯಾರು ಇಂಟ್ರೆಸ್ಟ್ ಇದ್ರೆ ಇಲ್ಲಿ ನೀವಷ್ಟೇ ಬರ್ಬೇಕು ಅಂತ ಇಲ್ಲ, ನಿಮ್ ಫ್ಯಾಮಿಲಿ ಅವ್ರಿಗೆ ಕೂಡ ಕರ್ಕೊಂಡ್ ಬರಕ್ಕಾಗತ್ತೆ ಯಾರು ಇಂಟ್ರೆಸ್ಟ್ ಇದ್ರೆ. ನಮ್ದು ಕ್ವಾರ್ಟರ್ಸ್ ಇಲ್ಲೇ ಇದಾವೆ, ತುಂಬಾ ಹತ್ರ ಇದೆ, ನಮ್ಮ ಭವನದಲ್ಲಿ ಮಾಡೋಣ, ನಿಮ್ಗೆ ಇಲ್ಲಿ ಇದಾಗ್ತದೆ ಅಂತ ಹೇಳಿದ್ರೆ ಸ್ಕ್ರೀನ್ ಹಾಕ್ಬಿಟ್ಟು. ಹಾಗಾಗಿ ನಾಳೆಯಿಂದ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಮತ್ತೆ ಅವರು ಸ್ಟೋರಿಯನ್ನ ಹೇಳ್ತಾ ಇದ್ರು, ಅವರು ಬಿಫೋರ್ 2010 ವರೆಗೆ ಕೂಡ ಅವರು ಯೋಗ ಪ್ರಾಕ್ಟೀಸ್ ಮಾಡ್ತಾ ಇದ್ರು, ಮತ್ತೆ ಎಲ್ಲರಿಗೆ ಕೂಡ ಅದ್ರ ಬಗ್ಗೆ ಪ್ರಚಾರ ಪಡಿಸ್ತಾ ಇದ್ರು, ಹೀಲಿಂಗ್ ಪವರ್ಸ್ ಮಾಡ್ತಾ ಇದ್ರು ಅಂತ. ಬಟ್ ನಾನೇ ಮಾತಾಡ್ಬೇಕಾದ್ರೆ ಹೇಳಿದ್ರು, 2010ರಲ್ಲಿ ಅವರೊಂದು ಮೇಜರ್ ಆಕ್ಸಿಡೆಂಟ್ ಅಲ್ಲಿ ಆಕ್ಸಿಡೆಂಟ್ ಆಗ್ತದೆ. ಅದಾದ್ಮೇಲೆ ಅವರ ಬಹುತೇಕ ಅಂಗಗಳು ತುಂಬಾ ಡ್ಯಾಮೇಜ್ ಆಗ್ತದೆ, ಎದ್ದೋಳೋ ಸ್ಥಿತಿಯಲ್ಲಿರಲ್ಲ. ಒಂದು ವರ್ಷ ಪೂರ್ತಿ ಅವರು ಬೆಡ್ ಮೇಲೆ ಇರ್ತಾರೆ. ಯಾರಿಗೆ ಹೇಳ್ತಾ ಇದ್ದೀನಿ ಅಂದ್ರೆ ಈಗ ಇರುವಂತಹ ನಿಮ್ ಮುಂದೆ ಇರುವಂತಹ ಗುರುಮಾ ಅವರು. ಆದ್ರೂ ಕೂಡ ಒಂದು ವರ್ಷ ಬೆಡ್ ಮೇಲೆ ಇದ್ರು, ಒಂದು ಮೂವ್ ಮಾಡಕ್ಕೆ ಕೂಡ ಆಗಲ್ಲ. ICU ಅಲ್ಲಿ ಕೂಡ ತುಂಬಾ ದಿವಸಗಳ ಕಾಲ ಇದ್ದಾರೆ. ಅದಾದ್ಮೇಲೆ ಅವರು ಮೆಂಟಲಿ ಸ್ಟ್ರಾಂಗ್ ಇದ್ದಿದ್ರಿಂದ ನಾನು ಯಾಕೆ ಹೀಗೆ ಇರಬೇಕು, ವಾಪಸ್ ಬರಬೇಕು ಅಂತ ಅಲ್ಲಿದ್ದೇ ಟೀಚಿಂಗ್ ಅಲ್ಲೇ ಕರೆಸ್ಕೊಂಡು ಬೇರೆದೆಲ್ಲ ಮಾಡಿ she has come out very strong ಆಗಿ ಹೊರಗಡೆ ಬಂದಿದ್ದಾರೆ. 12 ವರ್ಷ ಬೇಕಾಯ್ತು ನನ್ಗೆ ಆ ಒಂದು ಅಪಘಾತದಿಂದ ಹೊರಗಡೆ ಬರ್ಲಿಕ್ಕೆ. ಈಗ ನಮ್ಮ ಜೀವನದಲ್ಲಿ ಅಥವಾ ಎಷ್ಟೊಂದು ಜನರ ಜೀವನದಲ್ಲಿ ಮಾನಸಿಕ ಅಪಘಾತಗಳಾಗ್ತವೆ, ದೈಹಿಕವಾದ ಅಪಘಾತಗಳಾಗ್ತವೆ. ಎಷ್ಟು ಜನ ಸ್ಟ್ರಾಂಗ್ ಆಗಿ ಹೊರಗಡೆ ಬರ್ತೀವಿ? So that is very important. ನಿಮ್ಮ ಎಲ್ಲರಿಗೆ ಕೂಡ ಮನುಷ್ಯರಿಗೆ ಕಷ್ಟ ಬಂದ್ರೆ ಮರಕ್ಕೆ ಬರ್ತದ ಅಂತ ಹೇಳ್ತೀವಿ. ಹಾಗಾಗಿ ಬಂದಾಗ ನೀವು ಯಾವ ರೀತಿ ಹೊರಗಡೆ ಪವರ್ಫುಲ್ ಆಗಿ ಇನ್ನೂ ಮೋರ್ ಸ್ಟ್ರಾಂಗ್ ಆಗಿ ಹೊರಗಡೆ ಬರ್ತೀರಾ ಅನ್ನೋದು ಇಂಪಾರ್ಟೆಂಟ್. ಹಾಗಾಗಿ ನಾನು ನಿಮ್ಗೆ ಅಶ್ಯೂರೆನ್ಸ್ ಕೊಡ್ತೀನಿ, ಈ ರೀತಿಯಾಗಿ ಮೆಂಟಲಿ ಮತ್ತು ಯೋಗದಿಂದ ನೀವು ಇನ್ನೂ ಹೆಚ್ಚು ಸ್ಟ್ರಾಂಗ್ ಆದ್ರೆ ನಿಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನು ಕೂಡ ಆರಾಮಾಗಿ ಫೇಸ್ ಮಾಡ್ತೀರಾ ಅನ್ನೋ ನಂಬಿಕೆ ನನ್ಗೆ ಇದೆ. ಹಾಗಾಗಿ ಇವರು ಬೇಸಿಕಲಿ ಇವಾಗ 1 or 2 years ಇಂದ ನಮ್ಮ ಕರ್ನಾಟಕಕ್ಕೆ ಯೋಗವಾದ ಬಗ್ಗೆ ಹೆಚ್ಚು ಪ್ರಸಾರವನ್ನ ಪಡಿಸ್ತಾ ಇದ್ದಾರೆ, ಅದು ಪೊಲೀಸ್ ಇಲಾಖೆಗೆ. ಇದಲ್ಲದೆ ಅವರು ದುಬೈದು NRI ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು. ಅಂದ್ರೆ ನಮಗಿಂತ ಬೇರೆ ಕಂಟ್ರಿಯವರು ಇದ್ರ ಬಗ್ಗೆ ಹೆಚ್ಚು ಉಪಯೋಗವನ್ನ ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಎಲ್ಲಾ ಯೋಗಗಳ ಮಿಶ್ರಿತ ಪವರ್ ಯೋಗ ಅಂತ ಹೇಳಿದ್ರು ನಿಮ್ಗೆ. ರಾಜ ಯೋಗ ಇರಬಹುದು, ಬೇರೆ ಬೇರೆ ತರ ಯೋಗ ಯಾವುದೇ ಇರಬಹುದು, ಅದರದೆಲ್ಲವನ್ನ ಸಮ್ಮಿಳನಗೊಂಡಂತಹ ಯೋಗ ಇದು ಪವರ್ ಯೋಗ ಆಗಿದೆ. ಹಾಗಾಗಿ ಬೇರೆ ಕಂಟ್ರೀಸ್ ಅಲ್ಲಿ ಬೇಸಿಕ್ ಆಗಿ ಯೋಗ ಅದು ನಮ್ಮ ಕಲೆ, ಇಂಡಿಯನ್ನ ಕಲೆ ಆಗಿದೆ. ಅದೊಂದು ಆರ್ಟ್ ಅಥವಾ ಅದು ಸೈನ್ಸ್ ಕೂಡ. ಅದನ್ನ ಉಪಯೋಗ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಪೊಲೀಸ್ಗೆ ಇದರ ಅಗತ್ಯತೆ ಹೆಚ್ಚಾಗಿದೆ ಅಂತ ನಮ್ಮ ಹಿರಿಯ ಅಧಿಕಾರಿಗಳು ಕೂಡ ಇದನ್ನ ಮನಗಂಡು ಎಲ್ಲ ಟ್ರೈನಿಂಗ್ ಕಾಲೇಜಸ್ ಅಲ್ಲಿ, KSRPಗಳಲ್ಲಿ, ನಮ್ಮ ಎಲ್ಲಾ ಜಿಲ್ಲೆಗಳಲ್ಲಿ ಮಾಡಬೇಕು ಅಂತಾನು ಹೇಳಿ ಈಗ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕೂಡ ಹೇಳ್ತಾ ಇದ್ರು, ಈಗ ಬೇರೆ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಫೋನ್ ಮಾಡಿ ಕರೆದಿದ್ದಾರೆ ಅಂತ ಹೇಳಿ. ಹಾಗಾಗಿ ನೀವೆಲ್ಲರೂ ಕೂಡ ಧನ್ಯರಿದ್ದೀರಾ, ಇಷ್ಟು ಬೇಗ ನಮ್ಮ ದಾವಣಗೆರೆ ಜಿಲ್ಲೆಗೆ ಬಂದು ನಿಮ್ಗೆ ಹೇಳಿದ್ದಾರೆ. ಬಟ್ ನೀವೆಲ್ಲರೂ ಕೂಡ ಮೇಡಮ್ಗೆ ಅಷ್ಟು ಹೊಗಳಿದ್ರಿ, ನನ್ಗೆ ಕೂಡ ಹೊಗಳಿದ್ರಿ. ಮೇಡಮ್ಗೆ ಅವರು ಹೇಳಿದ್ರು, ಅವ್ರು ಯಾವುದೇ ರೀತಿಯಾದ 2016 ಅಲ್ಲಿ ಆಫ್ಟರ್ ಏನು ಜಯಲಲಿತಾ ಸತ್ರು, ಕರೋನಾ ಟೈಮು, ಬೇರೆ ಟೈಮಲ್ಲಿ ಎಲ್ಲ ಅಲ್ಲಿ ಹೋಗಿ ಕೆಲಸ ಮಾಡಿ ಯೋಗ ಎಲ್ಲ ಮಾಡಿ ತುಂಬಾ ಪೇಷಂಟ್ಸ್ಗೆ ಟ್ರೀಟ್ ಮಾಡಿದ್ದಾರೆ. ಅವ್ರಿಗೆ ಮದರ್ ತೆರೇಸಾ ಅಂತ ಅವಾರ್ಡ್ ಕೊಟ್ಟಿದ್ದಾರೆ. ಅದಲ್ಲದೆ ನಮ್ಮ ಕರ್ನಾಟಕದಲ್ಲಿ ಅತ್ತಿಮಬ್ಬೆ ಪ್ರಶಸ್ತಿ ಇರ್ಬೋದು, ಆರ್ಯಭಟ ಪ್ರಶಸ್ತಿ ಇರ್ಬೋದು, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ಹತ್ತು ಹಲವು ಪ್ರಶಸ್ತಿಗಳನ್ನ ಇಟ್ಕೊಂಡಿದ್ದಾರೆ. ನೀವೆಲ್ಲರೂ ನೋಡಿದ್ರಿ ಎಷ್ಟು ಸಿಂಪಲ್ ಆಗಿದ್ದಾರೆ ಅಂತ. ಅವರು ದುಡ್ಡಿಗೋಸ್ಕರ ಪ್ರಶಸ್ತಿಗೋಸ್ಕರ ಕೆಲಸ ಮಾಡ್ತಾ ಇಲ್ಲ. ಅವರು ಬರೀ ಯೋಗಕ್ಕಷ್ಟೇ ಸೀಮಿತ ಆಗಿಲ್ಲದೆ ಎಷ್ಟೊಂದು ಡಾಕ್ಟರ್ಸ್ ಎಷ್ಟು ಜನಕ್ಕೆ ಟ್ರೀಟ್ ಮಾಡ್ತಾ ಇದ್ದಾರೆ. ಅವರಿಗೆ ಹುಷಾರಿಲ್ಲದೆ ಇದ್ದಾಗ ಆಗ್ಬೋದು, ಅವರೇ ಹೆಲ್ಪ್ಲೆಸ್ ಆದಾಗ ಕೂಡ ಇವ್ರು ತುಂಬಾ ಟ್ರೀಟ್ ಮಾಡಿದ್ದಾರೆ. ಯೋಗ ಅವರು ನಿಮ್ಗೆ ಕಲ್ಸ್ಕೊಡಕ್ಕೆ ಅಥವಾ ಒಂದು ಎಕ್ಸರ್ಸೈಸ್ ಆಗಿ ಉಪಯೋಗಿಸ್ತಾ ಇಲ್ಲ. ಯೋಗ, ಧ್ಯಾನ, ಉಸಿರಾಟ, ಹೀಲಿಂಗ್ ಪ್ರತಿಯೊಂದು ಕೂಡ ಸೇರಿಸಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಇಲಾಖೆ ಒಂದು ಶಿಸ್ತಿನ ಇಲಾಖೆ. ಈ ಒಂದು ಪವರ್ ಯೋಗ ಶಕ್ತಿಯನ್ನ ಪಡೆದುಕೊಂಡು ಶಿಸ್ತಿನಿಂದ ನಾವೆಲ್ಲರೂ ಇನ್ನೂ ಹೆಚ್ಚಿನ ಶಾಂತಿಯನ್ನ ಸಮಾಜದಲ್ಲಿ ಪಸರಿಸಲಿಕ್ಕೆ ಕೆಲಸ ಮಾಡೋಣ. ಮತ್ತೆ ಇವ್ರು ಇನ್ನೊಂದು 5 ಪಿಲ್ಲರ್ಸ್ ಆಫ್ ಯೋಗ, ಈಗೊಂದು ಬುಕ್ ನ ಈಗ ತಾನೇ ಯೋಗ ಕೈಪಿಡಿ ಅಂತ ಸಂಚಿಕೆ 2 ಬಿಡುಗಡೆ ಮಾಡಿದ್ವಿ. ಇದು 12ನೆಯ ಕರ್ನಾಟಕ ರಾಜ್ಯ ಮೀಸಲು ಪಡೆ KSRP ಅವರ ಕಡೆಯಿಂದ ಹೆಚ್ಚು ಇದರಲ್ಲಿ ಅದು ಸುಮಾರು ಒಂದು 10 ಆರ್ಟಿಕಲ್ಸ್ ಇದೆ. ಅವರಲ್ಲದೆ ಬೇರೆ ಪೊಲೀಸರು ಕೂಡ ಇದಕ್ಕೆ ಇನ್ ಮುಂದೆ ಈ ತರ ಆರ್ಟಿಕಲ್ಸ್ಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಇದರಲ್ಲಿ 5 ಪಿಲ್ಲರ್ಸ್ ಆಫ್ ಯೋಗ ಅಂತ ಹೇಳ್ತಾರೆ. ಒಂದು, ಮಾನಸಿಕ ಒತ್ತಡ ನಿವಾರಣೆ ಮತ್ತು ಭಾವನಾತ್ಮಕ ಸಮತೋಲನ. ನಿಮ್ಮೆಲ್ಲರಿಗೆ ಗೊತ್ತಾಗಿದೆ ಈಗಾಗಲೇ 3 ದಿವಸದಲ್ಲೇ 30 ದಿವಸಗಳ ಅನುಭವ ಆಗಿದೆ ಅಂತ ಅನ್ಕೊಂಡಿದ್ದಾನೆ. ಇದು ಮಾನಸಿಕ ಒತ್ತಡ ನಿವಾರಣೆ ಮಾಡೋದ್ರಲ್ಲಿ ಅಥವಾ ನಿಮ್ಗೆ ಎಮೋಷನಲ್ ಬ್ಯಾಲೆನ್ಸ್ ಅನ್ನ ಕೊಡೋದ್ರಲ್ಲಿ 100% ಸಹಕಾರಿ ಆಗ್ತದೆ. ದೈಹಿಕ ತಾಕತ್ತು ಮತ್ತು ಲವಲವಿಕೆ ಎರಡನೆಯ ಪಿಲ್ಲರ್. ಅಂದ್ರೆ ನಿಮ್ಗೆ ಫಿಸಿಕಲ್ ಫ್ಲೆಕ್ಸಿಬಿಲಿಟಿ ಕೊಡುವಂತದ್ದಾಗಿರ್ಬೋದು, ಫಿಸಿಕಲ್ ಫಿಟ್ನೆಸ್ ಮತ್ತೆ ನಿಮ್ಮ ಬಾಡಿಗೆ ಅಷ್ಟು ಫ್ಲೆಕ್ಸಿಬಿಲಿಟಿಯನ್ನ ಕೊಡುತ್ತದೆ. ಒಪ್ಕೊಳ್ತೀರಾ ಅಲ್ವಾ? ನಿಮ್ ಬಾಡಿ ಫ್ಲೆಕ್ಸಿಬಲ್ ಕೂಡ ಆಗುತ್ತೆ, ಫಿಸಿಕಲ್ ಆಗಿ ಫಿಟ್ ಕೂಡ ಆಗಿರ್ತೀರಾ. ಎಲ್ಲರೂ ಪೊಲೀಸರು ಫಿಸಿಕಲ್ ಆಗಿ ಫಿಟ್ ಆಗಿರ್ಬೇಕು, ಫಿಟ್ ಆಗಿರ್ಬೇಕು ಅಂದ್ರೆ ನಾವು ಸಣ್ಣದಾಗಿ ಇರಬೇಕು, ಅದು ಒಂದೇ ಅಲ್ಲ. ಫಿಸಿಕಲಿ ಫಿಟ್ ಅಂದ್ರೆ ನಮ್ಮ ಸ್ಟೆಮಿನಾ ಯಾವ ತರ ಇದೆ, ಮೆಂಟಲಿ ನಾವು ಎಷ್ಟು ಕಾನ್ಸಂಟ್ರೇಷನ್ ಮಾಡಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ, ನಮ್ಮ ಆಫೀಸರು ಕೆಳಗಡೆ ಸಿಬ್ಬಂದಿಗಳಿಗೆ ಎಷ್ಟು ಕಿರ್ಚಾಡದೆ ತಾಳ್ಮೆಯಿಂದ ಕೆಲಸ ತಗೊಳ್ತಾರೆ, ನನ್ನ ಸಿಬ್ಬಂದಿಗಳು ಕೆಳಗಡೆ ಬರುವಂತಹ ಸಾರ್ವಜನಿಕರ ಜೊತೆ ಜೋರ್ ಜೋರಾಗಿ ರಫ್ ಆಗಿ ಮಾತಾಡದೆ ತಾಳ್ಮೆಯಿಂದ ಮಾತಾಡ್ತಾರೆ. That comes ನಿಮ್ದು ಫಿಸಿಕಲ್ ಫಿಟ್ನೆಸ್ ಮತ್ತೆ ಫ್ಲೆಕ್ಸಿಬಿಲಿಟಿ ಅನ್ನೋದು ಜಸ್ಟ್ ಬಾಡಿಗೆ ಅಷ್ಟೇ ಅಲ್ಲ, ಮೈಂಡ್ಗೂ ಕೂಡ ಆಗ್ಬೇಕು. ಇದರಿಂದ ಏಕಾಗ್ರತೆ, ಶಿಸ್ತು ಮತ್ತು ನಾಯಕತ್ವ ಬರ್ತದೆ. ಹೌದಲ್ಲ? ಕಾನ್ಸಂಟ್ರೇಷನ್ ಮಕ್ಳಿಗಷ್ಟೇ ಅಲ್ಲ ಬೇಕಾಗಿರೋದು. ಫಸ್ಟ್ ಆಫ್ ಆಲ್ ನನ್ಗೆ ಯಾಕೆ ಬೇಕಂದ್ರೆ, ಯಾವ್ದಾದ್ರು ಒಂದ್ ಕೆಲಸ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಕೊಟ್ಟು ಮಾಡಕ್ಕೆ ಆಗಲ್ಲ ಅಂದ್ರೆ ನಾವು ಏನು ಮಾಡಕ್ಕಾಗಲ್ಲ. ಎಷ್ಟೊಂದ್ ಜನ ನಿಮ್ ಮಕ್ಳು ಮಾತಾಡ್ತಾ ಇರ್ತಾರೆ, ಅದನ್ನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳೋ ಕಾನ್ಸಂಟ್ರೇಷನ್ ಕೂಡ ಇರಲ್ಲ. ಸೊ ಇದು ನಮ್ಗೆ 100% ಶಿಸ್ತನ್ನ ಕಲಿಸ್ತದೆ. ನಾಯಕತ್ವ ಗುಣಗಳಿಗೂ ಪ್ರತಿಯೊಬ್ಬರಿಗೂ ಕೂಡ ಇಲಾಖೆಯಲ್ಲಿ ಸಿಬ್ಬಂದಿ ಆದಿಯಾಗಿ ಎಲ್ಲಾ ಅಧಿಕಾರಿಗಳಿಗೆ ಕೂಡ ಈ ನಾಯಕತ್ವ ಗುಣಗಳ ಅಗತ್ಯತೆ ಇದೆ. ಇದು ಖಂಡಿತ ಕಲಿಸ್ತದೆ. ಭಾವನಾತ್ಮಕ ಬುದ್ಧಿವಂತಿಕೆ ಹಾಗೂ ಸಹಾನುಭೂತಿ, ಎಮೋಷನಲ್ ಇಂಟೆಲಿಜೆನ್ಸ್ ಅಂಡ್ ಕಂಪ್ಯಾಷನ್, ಇದು ಪೊಲೀಸರಿಗೆ ಇತ್ತೀಚಿನ ದಿನಗಳಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರುವಂತಹ ಅಂಶ. ಎಮೋಷನಲ್ ಇಂಟೆಲಿಜೆನ್ಸ್ ಅಂತ ಹೇಳಿದ್ರೆ ನಾವು ನಮ್ಮ ಭಾವನೆಗಳಿಗೆ ಧಕ್ಕೆ ಬರದೇ ಇದ್ದ ರೀತಿಯಾಗಿ ಬೇರೆಯವರ ಭಾವನೆಗಳನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಸ್ಪಂದಿಸೋದು ಇರ್ತದೆ. ಯಾವ ಸಮಯದಲ್ಲಿ ಯಾವ ರೀತಿ ಸ್ಪಂದಿಸಬೇಕು, ಯಾವ ರೀತಿ ಸಾಮಾಜಿಕ ನ್ಯಾಯವನ್ನ ಕೊಡಬೇಕು, ಸಹಾನುಭೂತಿ ಆಗಿರಬೇಕು ಅನ್ನೋದಂತೂ ನಾವು 100% ಸಹಾನುಭೂತಿ ಆಗಿರೋದು ಅಂತ ಹೇಳಿದ್ರೆ ನಾವು ಬೇರೆಯವರಿಗೆ ಕರುಣೆಯಿಂದ ನೋಡೋದಷ್ಟೇ ಅಲ್ಲ, ನಾವು ಅವ್ರಿಗೆ ಯಾವ ರೀತಿ ನ್ಯಾಯವನ್ನ ಕೊಡಿಸಬೇಕು ಅದನ್ನ ಕರೆಕ್ಟ್ ಆಗಿ ಮಾಡಿದ್ರೆ ಅದರಲ್ಲಿ ನಮ್ಮ ಸಹಾನುಭೂತಿ ತೋರಿಸಬೇಕು. Last one, public image and wellness culture ಅಂತ ಹೇಳ್ತಾರೆ. ನಿಮ್ಮೆಲ್ಲರೂ ಹೇಳ್ತಾ ಇರ್ತಾರೆ, ನಮ್ಗೆ ಗೊತ್ತಿದೆ. We are all the faces of government. Police ಅಂದ್ರೆ ಗವರ್ಮೆಂಟ್ ಫೇಸಸ್ ಇದ್ದಂಗೆ. ನಾವು ಯಾವ ರೀತಿ ವರ್ತಿಸ್ತೀವಿ ಅದ್ರ ಮೇಲೆ ನಮ್ಮ, ನೀವೆಲ್ಲರೂ ಯಾವ ರೀತಿ ಇದೀರಿ ಅನ್ನೋದ್ರ ಮೇಲೆ ನಮ್ಮ ಪೊಲೀಸ್ ಇಲಾಖೆಯ ಇಮೇಜ್ ನಿಂತಿದೆ. ನೀವೆಲ್ಲರೂ ಮಾದರಿ ಆಗಬೇಕಂದ್ರೆ ಎಲ್ಲಾ ಗುಣಗಳನ್ನ ಗೂಡಿಸ್ಕೋಬೇಕು. ಅದಲ್ಲದೆ ಯೋಗ ಅನ್ನೋದು ಒಂದು ಯೋಗಾಭ್ಯಾಸ ಅಥವಾ ಎಕ್ಸಸೈಸ್ ಆಗಿ ಇಲ್ಲದೆ ನಮ್ಮ ಜೀವನದಲ್ಲಿ ಇದೊಂದು ಕಲ್ಚರ್ ಆಗ್ಲಿ, ಇದೊಂದು ಸಂಸ್ಕೃತಿಯಾಗಿ ಬೆಳಿಬೇಕು.
ನಮ್ಮಲ್ಲಷ್ಟೇ ಅಲ್ಲ, ನಿಮ್ಮ ಫ್ಯಾಮಿಲಿಯಲ್ಲಿ ಕೂಡ ಇದು ಆಗ್ಲಿ. ಇಷ್ಟನ್ನ ಅವರು 5 ಪಿಲ್ಲರ್ಸ್ ಆಫ್ ಯೋಗಿಕ್ ಪೊಲೀಸಿಂಗ್ ಅಂತ ಹೇಳಿ ಯೋಗ ಕೈಪಿಡಿಯಲ್ಲಿ ಬರೆದಿದ್ದಾರೆ. ಅದನ್ನ ನಿಮ್ಮೆಲ್ಲರಿಗೆ ಕೂಡ ಗ್ರೂಪ್ ಅಲ್ಲಿ ಹಾಕ್ತೀವಿ, ಬೇಕಾದವರಿಗೆ ಕೂಡ ಪ್ರಿಂಟ್ ಮಾಡಿಸಿ ಕೂಡ ಕೊಡೋಣ. ಹಾಗಾಗಿ ಇಷ್ಟು ದಿವಸ 3 ದಿವಸದ ಒಂದು ಯೋಗ ಕಾರ್ಯಕ್ರಮ ನಿಮ್ಮೆಲ್ಲರಲ್ಲಿ ಒಂದು ಒಳ್ಳೆಯ ಬದಲಾವಣೆಯನ್ನ ತಂದಿದೆ. ಅದು ಒಳ್ಳೆಯದಕ್ಕಾಗಿ ಆಗ್ಬೇಕು. ಅವರೇ ಹೇಳ್ದಂಗೆ ಗುರು ಅಂದ್ರೆ ಅವರು ಜಸ್ಟ್ ಮಾತಾಡ್ತಾ ಇಲ್ಲ, ಅವರ ಅನುಭವದ ಮಾತನ್ನ ಹೇಳಿದ್ದಾರೆ. ಅವ್ರ ಪವರ್ ಯೋಗ ಅಂದ್ರೆ ನಾನು ಅದರಲ್ಲೇ ಓದ್ತಾ ಇದ್ದೆ. ನಿಮ್ಮ ದೇಹಕ್ಕೆ ಒಂದು ಶಕ್ತಿಯನ್ನ ತುಂಬಿದೆ, ನಿಮ್ಮಲ್ಲಿರುವಂತಹ ಶಕ್ತಿಯನ್ನ ಜಾಗೃತಗೊಳಿಸಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಾಗಿ ಮತ್ತೊಮ್ಮೆ ಈ ಒಂದು ಪವರ್ ಯೋಗ, ಈ ಶಕ್ತಿ ನಮ್ಮ ಶಿಸ್ತಿನ ಇಲಾಖೆ ಇನ್ನೂ ಹೆಚ್ಚು ಶಾಂತಿಯನ್ನ ಹರಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ. ಅದು ನೀವು ನನ್ನ ಬಗ್ಗೆ ತುಂಬಾ ಹೇಳಿದ್ರಿ, ಬಟ್ ನಾನು ನನ್ನ ಜವಾಬ್ದಾರಿಯನ್ನ, ಡ್ಯೂಟಿಯನ್ನ ನಿರ್ವಹಿಸಿದ್ದೀನಿ ಅಂತ ಅಷ್ಟೇ ನನಗೆ ಅನ್ನಿಸ್ತದೆ. ನಿಮ್ಮೆಲ್ಲರ ಸಹಕಾರಕ್ಕಾಗಿ ನಾನು ಯಾವತ್ತೂ ಕೂಡ ಚಿರಋಣಿ ಆಗಿರ್ತೀನಿ. ಹೇಳಿದ್ರು, ಇಡೀ ಇದುವರೆಗೆ ನಾನು ತುಂಬಾ ಜಿಲ್ಲಾ ಪೊಲೀಸನ್ನ ನೋಡಿದ್ದೀನಿ. ನನ್ಗೆ ಕೂಡ ಪದೇ ಪದೇ ಹೇಳ್ತಾ ಇದ್ರು ತುಂಬಾ ಕಾಂಪ್ಲೆಸೆಂಟ್ ಆಗಿ ಇದ್ದಾರೆ ಅಂತ ಹೇಳಿ. ಸೊ ಈ ಕಾಂಪ್ಲೆಸೆನ್ಸಿ ನಿಮ್ಮ ಕೆಲಸದಲ್ಲೂ ಕೂಡ ಇರಲಿ, ಈ ರಿಲ್ಯಾಕ್ಸ್ ನೇಚರು, ಕಾಮಾಗಿ ಎಲ್ಲರ ಜೊತೆ ಕೆಲಸ ಮಾಡೋದು. ಮತ್ತೆ ನೀವೆಲ್ಲರೂ ಯಾರು ಕಷ್ಟಪಡ್ಕೊಂಡು ಯೋಗ ಮಾಡುವುದನ್ನ ನಾನು ನೋಡ್ಲಿಲ್ಲ. ಬಹಳ ಇಷ್ಟಪಟ್ಟು ಶಿಸ್ತಿನಿಂದ ಯಾರಿಗೂ ಹೆಚ್ಚಾಗಿ ಹೇಳ್ಬೇಕಾದ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ that is the power of this power yoga. ಹಾಗಾಗಿ ನೀವು ಇದನ್ನ ಮುಂದುವರಿಸ್ಕೊಂಡು ಹೋಗ್ತೀರಿ ಅನ್ನೋ ನಂಬಿಕೆ ನನಗೆ ಇದೆ. ಹಾಗಾಗಿ ನಿಮ್ಮ ಆರೋಗ್ಯಕ್ಕಾಗಿ ಹಾಗೂ ನಿಮ್ಮ ಮುಂದಿನ ಭವಿಷ್ಯದ ಒಳಿತಿಗಾಗಿ ಈ ಒಂದು ಯೋಗದ ಮಹತ್ವ ತುಂಬಾ ಇದೆ. ಹಾಗಾಗಿ ಈ 3 ದಿವಸಗಳ ಯೋಗ ಕಾರ್ಯಕ್ರಮವನ್ನ ಮಾಡಿಕೊಟ್ಟಂತಹ ಡಾಕ್ಟರ್ ಭಗೀರಥಿ ಗುರುಮಾ ಅವರಿಗೆ, ಅವರು ಗುರುಮಾ ಅಷ್ಟೇ ಅಲ್ಲ, ಇನ್ನು ಯೋಗಿಮಾ ಆಗಿ ಕೂಡ ನಿಮ್ಮೆಲ್ಲರಿಗೆ ಹೆಚ್ಚಿನ ತರಬೇತಿಯನ್ನ ಅಥವಾ ಯೋಗದಲ್ಲಿ ಗೈಡೆನ್ಸ್ ಅನ್ನ ಕೊಡ್ತಾರೆ. ನಿಮ್ಮ ಇಂಟ್ರೆಸ್ಟ್ ಇದ್ದವರು ಎಲ್ಲರಿಗೆ ಕೂಡ ನಾವು ಇನ್ನು ಈ ಯೋಗ ಕಾರ್ಯಕ್ರಮವನ್ನ ಮುಂದುವರಿಸ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಯೋಗಿಮಾ ಅವರಿಗೆ ಈ ಕಾರ್ಯಕ್ರಮವನ್ನ ಎಸ್ಪೆಷಲಿ ನಾನು ನಿನ್ನೆನೆ ಹೇಳಿದೆ, ನಮ್ಮ DYSP ಸನ್ ಅವರು ಹಿಂಗೆ ಸುಮ್ಮನೆ ಹೇಳಿದ್ರು, ಆಯ್ತು ನಾನು ಮಾಡಿಸಿ ಅಂದೆ. ಬಟ್ ಇಷ್ಟು ವಿಶಿಷ್ಟವಾಗಿ ಇರ್ತದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಕೂಡ ಒಪ್ಕೊಳ್ತೇನೆ, ಇದು ತುಂಬಾ ವಿಶಿಷ್ಟ ಆಗಿತ್ತು, 3 ದಿನ ತುಂಬಾ ಅದ್ಭುತವಾಗಿತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ ಮುಂದೆ ನೀವೆಲ್ಲರೂ ಇದನ್ನ ಮುಂದುವರಿಸಿ ಅಂತ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಬಂದಿದ್ದಾಗ ಅನಂತ ಅನಂತ ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you. Jai Hind, Jai Karnataka.